ಇವತ್ತು ನಾನು ಭಾಳ ಅನೇಕ ದಿವಸಗಳಿಂದ ಸಿ ಐ ಡಿಗೆ ಕೊಟ್ಟ ನಂತರ ನಾನು ಅವರಿಗೆ ಪರ್ಸ್ನಲಾಗಿ ಭೇಟಿಯಾಗಕ್ಕಾಗಿರಲಿಲ್ಲ. ಅವ್ರ ಕಡೆ ಸಮಯವನ್ನು ತಗೊಂಡೆ. ಇವತ್ತು ಸಾಯಂಕಾಲ ನನಗೆ ಸಮಯವನ್ನು ಕೊಟ್ಟಿದ್ದರು. ಕೆಲವೊಂದು ಮಾಹಿತಿಗಳನ್ನು ಪಡೆಯಲಿಕ್ಕೆ ನನ್ನ ಕರೆಸಿದ್ರು ಮತ್ತು ನಾನು ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟೆ. ಮತ್ತು ಅಂಜಲಿ ಕೇಸ್ ಬಗ್ಗೆ ಕೂಡ ಅಂಬಿಗೇರ್ ಅಂಜಲಿ ಅಂಬಿಗೇರ್ ಅವ್ರ ಕೇಸು ಕೂಡ ಯಾವ ಆಫೀಸರ್ ತನಿಖೆ ಮಾಡ್ತಾ ಇದ್ದಾರೆ ಒಂದು ಸ್ವಲ್ಪ ಡೀಟೇಲ್ ತೊಗೋಬೇಕಾಯ್ತು, ಅವ್ರದ್ದು ಕೂಡ ತೊಗೊಂಡಿದ್ದೆ. ಅದ್ರ ಜೊತೆಗೆ ನಾನು ಕಳೆದ ಏಪ್ರಿಲ್ ಹದಿನೆಂಟರಂದು ಮಗಳ ಹತ್ಯೆ ಆದ ನಂತರ ಒಬ್ಬನೇ ಒಬ್ಬನ ಆರೋಪಿನ ಬಂಧಿಸಿದ್ದಾರೆ, ಉಳ್ಕಿದವ್ರನ್ನ ಯಾರನ್ನೂ ಬಂಧಿಸಿಲ್ಲ. ಮತ್ತು ಅದರ ತನಿಖೆ ಎಲ್ಲಿಗೆ ಹೋಯ್ತು ಅನ್ನೋ ಮಾತು ಕೂಡ ನಾನು ಅವ್ರಿಗೆ ಚರ್ಚೆ ಮಾಡಿದೆ. ಕೆಲವೊಂದು ತನಿಖೆ ಹತ್ತ ಹಂತದಲ್ಲಿದೆ, ಅದನ್ನು ನಾನು ಸಂಪೂರ್ಣವಾಗಿ ವಿವರ ಈಗ ಕೊಡೋಕ್ಕಾಗಲ್ಲ. ಆದರೆ ನಿಮ್ಗೆ ಯಾರೇ ಸಸ್ಪೆಕ್ಟ್ ಇದ್ದಿದ್ರೆ ತಾವು ಅದನ್ನು ಮೌಖಿಕವಾಗಿ ಹೇಳಿ, ಇಲ್ಲಾಂದರೆ ನನಗೆ ಬರೆದು ಕೊಡಿ ಅನ್ನೋ ಮಾತು ಕೂಡ ಹೇಳಿದರು. ಅದಕ್ಕೆ ಕೆಲವೊಂದು ಡಿಸ್ಕಷನ್ ಕೂಡ ಮಾಡಿದ್ದೀವಿ. ಅದು ಬಹಿರಂಗವಾಗಿ ಈಗ ತನಿಖೆ ಹಂತದಲ್ಲಿ ಇರೋದ್ರಿಂದ ನಾಳೆ ಡಿ ಜಿ ಅವರು ಬರ್ತಾ ಇದ್ದಾರೆ ಮತ್ತು ತಮ್ಮ ಮನೆಗೂ ಕೂಡ ವಿಸಿಟ್ ಮಾಡ್ತಾರೆ ಅನ್ನೋ ಮಾತು ಹೇಳಿದರು. ಅವರು ಕೂಡ ಇದೇ ಒಂದು ಕೇಸಿನ ಎರಡು ಪ್ರಕರಣಗಳನ್ನು, ನಮ್ಮ ನೇಹಾ ಹಿರೇಮಠನ ಹತ್ಯೆ ಪ್ರಕರಣ ಕೂಡ ರಿವ್ಯೂ ಮಾಡೋಕೆ ಬಂತು. ಇವತ್ತು ಏನೇನು ಮಾಡಿದ್ದಾರೆ ಇಲ್ಲಿವರೆಗೂ ಅನ್ನೋ ಮಾತು ಕೂಡ ಡಿ ಜಿ ಅವರು ನಾಳೆ ಬರ್ತಾರೆ, ಎರಡು ದಿವಸ ಇಲ್ಲಿ ಇರ್ತಾರೆ ಮತ್ತು ತಮಗೂ ಕೂಡ ಭೇಟಿ ಆಗ್ತಾರೆ, ತಮ್ಮ ಮನೆಗೂ ಕೂಡ ವಿಸಿಟ್ ಮಾಡ್ತಾರೆ ಅನ್ನೋ ಮಾತು ಕೂಡ ಹೇಳಿದರು. ನಾಳೆ ಅದ್ರದ್ದು ಕೂಡ ಪು ನಾವು ಸಿದ್ಧತೆಯನ್ನು ಮಾಡ್ಕೊಳಕ್ಕೆ ಹೇಳಿದರು. ಏನಾದರೂ ಮಾಹಿತಿ ಇದ್ದರೂ ಸಾಹೇಬರು ನೇರವಾಗಿ ಕಾಣಿ ಅಂತ ಮಾತು ಹೇಳಿದರು.
ಸರ್, ಈಗ ಅಂಜಲಿ ಅಂಬಿಗೇರ್ ಹತ್ಯೆ ಕೇಸ್ನಾಗ ತಮ್ಮನ್ನೇನಾದರೂ ಮಾಹಿತಿಯನ್ನ ಕೇಳಿದ್ರ ಅಥವಾ ವಿಚಾರಣೆಯನ್ನ ಮಾಡಿದ್ರ ಏನು ಅಂತ?
ನಾನು ಅವ್ರಿಗೊಂದು ವಿನಂತಿ ಮಾಡಿದ್ದೀನಿ. ಈಗಾಗಲೇ ಅಂಜಲಿ ಅಂಜಲಿ ಅಂಬಿಗೇರವ್ರ ಮನೆಯಲ್ಲಿ ಅವ್ರ ತಂದೆಯವರಿಲ್ಲ, ಅವರ ಸಹೋದರರಿಲ್ಲ, ಅವ್ರ ಮನೆಯಾಗ ಯಾರೂ ಇಲ್ಲ. ಅದಕ್ಕೆ ದಯಮಾಡಿ ಏನಾರ ಇದ್ದರೂ ಕೂಡ ನಾನು ಆ ಭಾಗದ ಮಹಾನಗರ ಪಾಲಿಕೆ ಸದಸ್ಯನೇ ಇರೋದ್ರಿಂದ ನಾನು ಸಂಪೂರ್ಣವಾಗಿ ಬೆಂಬಲ ಆಗಿ ನಿಂತಿದ್ದೀನಿ. ಮತ್ತು ಅವ್ರಿಗೆ ಏನೇನು ಬೇಕು ಎಲ್ಲ ರೀತಿಯಿಂದ ತಾವು ಮಾಡಿಕೊಡ್ಬೇಕು. ಮತ್ತು ನನ್ನ ಮಗಳದ್ದು ಯಾವ ರೀತಿ ತಾವು ನೇಹಾ ಹಿರೇಮಠನ ಹತ್ಯೆ ಪ್ರಕರಣವನ್ನು ಭೇದಿಸಾತೀರಿ ಅದೇ ರೀತಿ ಅವ್ರಿಗೂ ಕೂಡ ಭೇದಿಸ್ಬೇಕು. ಮತ್ತು ಅದನ್ನು ಕೂಡ ಕೆಳಗಡೆ ಹಂತದಿಂದ ಬೇರೆ ಮಟ್ಟದಿಂದ ಆ ಆರೋಪಿಗಳನ್ನು ಬಂಧಿಸಬೇಕು. ಮತ್ತು ಏನಾದರೂ ಕೂಡ ಅದನ್ನು ಬಿಡಬಾರ್ದು. ಮತ್ತು ಫಾಸ್ಟ್ಟ್ಯಾಕ್ ಕೋರ್ಟಿಗೂ ಕೊಡಬೇಕು. ಸಿ ಐ ಡಿ ಕೊಟ್ಟಿದ್ದಾರೆ, ನಾನು ಡಿಮಾಂಡು ಕೂಡ ಮಾಡಿದ್ದೀನಿ, ಸರ್ಕಾರಕ್ಕೆ ರಿಕ್ವೆಸ್ಟು ಮಾಡಿದ್ದೀನಿ. ಮತ್ತು ಅದನ್ನು ಕೂಡ ನನ್ನ ಹಿಂಗೆ ಕೇಸ್ ಇದು ನೇಹಾ ಹಿರೇಮಠನ ಕೇಸ್ ಬಂದು ಫಾಸ್ಟ್ಟ್ಯಾಕ್ ಕೋರ್ಟಿಗೆ ಬಂದ ಕೂಡಲೇ ಅದನ್ನು ನೆಕ್ಸ್ಟ್ ಅದನ್ನು ಕೂಡ ಬರಬೇಕು, ಅದರೂ ಕೂಡ ತ್ವರಿತಗತಿಯಲ್ಲಿ ನಡಿಬೇಕು. ಆ ರೀತಿ ತಾವು ಕೂಡ ಸಹಕಾರ ಮಾಡಬೇಕು ಅಂತ ಹೇಳಿದ್ದೀನಿ. ಅವರು ಕೂಡ ಅದು ನಾನು ನೈನ್ಟೀನ್ ಸೆವೆಂಟಿ ಫೋರ್ದಿಂದ ಈ ಒಂದು ಸಂಸ್ಥೆ ಹುಟ್ಟಿದೆ, ಯಾವ ಕಾರಣಕ್ಕೂ ಸಿ ಐ ಡಿ ಆಫೀಸರ್ನ ಯಾವ ಕೈಗೊಂಬೆಯಾಗಿ ಕೆಲಸ ಮಾಡಲ್ಲ, ನಾವು ಖಂಡಿತ ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳಿದ್ದಾರೆ. ಮತ್ತು ಅವ್ರು ಹೇಳುವ ಮಾತಿಗೆ ಮತ್ತು ಅವ್ರು ಮಾಡ್ತಕ್ಕಂಥ ಕೆಲಸ ನಮಗೂ ಸ್ವಲ್ಪ ವಿಶ್ವಾಸ ಮೂಡಿದೆ. ಅದಕ್ಕೆ ಸಿ ಐ ಡಿ ಅವರು ತಮ್ಮ ಲೆವೆಲ್ದಲ್ಲಿ ಯಾವಾಗೂ ಕೂಡ ಒಂದು ತಿಂಗ್ಳುಗಟ್ಟಲೆ ಮುಕ್ಕಾಮ್ ಹಾಕಿ ಒಬ್ ಆ ಒಂದು ಕೇಸ್ ಭೇದಿಸ್ತಾರೆ ಅಂದರೆ ಎಲ್ಲಾದರೂ ಏನೋ ಒಂದು ನ್ಯಾಯ ಸಿಗ್ತೈತಿ ಅಥವಾ ಅವರು ನ್ಯಾಯ ಕೊಡಿಸ್ತಾರೆ ಅನ್ನೋ ಭರೋಸೆ ಇದೆ.
ಈಗ ಮಗಳ ಕೊಲೆ ಕೇಸು ಎಲ್ಲಿಗೆ ಬಂದಿತ್ತಂತ ಸರ್ ತನಿಖೆ?
ಈಗಾಗಲೇ ನಾಳೆ ಡಿ ಜಿ ಅವರೇ ಬಂದು ರಿವ್ಯೂ ಮಾಡ್ತಾರೆ ಅನ್ನೋ ಮಾತು ಹೇಳಿದ್ದಾರೆ.
ನಾಳೆ ನಿಮ್ಮ ಜೊತೆಗೆ ಮಾತಾಡ್ತಾರ?
ನಮ್ಮ ಜೊತೆಗೂ ಮಾತಾಡ್ತಾರೆ, ನಮ್ಮ ಮನೆಗೂ ಕೂಡ ವಿಸಿಟ್ ಮಾಡ್ತಾರೆ ಅನ್ನೋ ಮಾತು ಕೂಡ ಈಗ ವಿಸ್ತಾರವಾಗಿ ಹೇಳಿದರು.
ಈಗ ನೀವು ಪದೇ ಪದೇ ಇನ್ನೂ ನಾಲ್ಕು ಜನ ಇದ್ದಾರ ಅಂತ ಆರೋಪ ಮಾಡ್ತಾರೆ.
ನಾನು ಭಾಳಷ್ಟು ಈಗ ಯಾರ್ಯಾರು ಅದಾರ ಅವ್ರನ್ನ ಬುಡ ಸಮೇತ ಈಗೂ ಕೂಡ ನಾನು ವಾದ ಮಾಡಿ ಬಂದಿದ್ದೀನಿ, ಅವ್ರ ಜೊತೆ ರಿಕ್ವೆಸ್ಟು ಮಾಡಿದ್ದೀನಿ, ನನಗೆ ಬೇರೆ ಸಮೇತ ಬೇಕು, ಈ ಷಡ್ಯಂತ್ರ ನನಗಾಗಿದ್ದ ಷಡ್ಯಂತ್ರ ಬೇರೆದವ್ರಿಗೆ ಆಗಬಾರ್ದು. ಮತ್ತು ಅವರು ಕೂಡ ಅಪ್ರಿಷಿಯೇಟ್ ಮಾಡಿದರು, ಇಲ್ಲ ನೀನು ಗಟ್ಟಿಯಾಗಿ ನಿಂತಿದ್ದಕ್ಕೆ ಈ ಒಂದು ಹಂತಕ್ಕೆ ಬಂದಿದೆ, ಇಡೀ ರಾಜ್ಯ ಮತ್ತು ದೇಶ ಕೂಡ ಅದು ಕಂಬನಿ ಅನ್ಸರೆ, ಮತ್ತು ನೀವು ಗಟ್ಟಿಯಾಗಿ ನಿಲ್ಲೋದೇ ಭಾಳ ಇಂಪಾರ್ಟೆಂಟು ಮಾಡಿದಿರಿ, ಇದು ನೂರಕ್ಕೆ ನೂರು ನಿಮಗೆ ಜಯ ಆಗ್ತೈತೆ ಅನ್ನೋ ಮಾತು ಹೇಳಿದರು. ನನಗೆ ಆರೋಪಗಳನ್ನು ಬಂಧಿಸಿಲ್ಲ, ಯಾಕೆ ಅವ್ರನ್ನ ಹಿಡಿಯವಲ್ರಿ ಅನ್ನೋ ಕೂಡ ಮಾತು ಹೇಳಿದ್ದೀನಿ.
ಅಲ್ಲ ಸರ್, ಈಗ ನಿಮ್ಮ
ಈಗ ನಾಳೆಯಿಂದ ಆರು ಆರು ದಿವಸ ಇಲ್ಲಿ ಅವ್ರ ಮುಕ್ಕಾಮಿದೆ ಅನ್ನೋ ಮಾತು ಕೂಡ ಹೇಳಿದ್ದಾರೆ.
ಅಲ್ಲ ಸರ್, ಈಗ ತನಿಖೆ ಎಲ್ಲೋ ಒಂದ್ ಕಡೆ ಹಾದಿ ತಪ್ಪಿದೆ, ಕೆಲವೊಂದಿಷ್ಟು ಅಧಿಕಾರಿಗಳ ಮೇಲೆ ಅನುಮಾನ ಇದೆ, ಅವರು ಸರಿಯಾಗಿ ಇದಕ್ಕೆ ಸ್ಪಂದಿಸ್ತಿಲ್ಲ ಅಂತಾನೂ ಕೇಳಿ ಬರ್ತಿದೆ.
ಸ್ಥಳೀಯವಾಗಿ ಅವ್ರು ಯಾರನ್ನೂ ಟಚ್ ಮಾಡ್ತಾಯಿಲ್ಲ, ನನಗೂ ಕೂಡ ಹೇಳಿದರು, ನಮ್ಮ ಆ್ಯಂಗಲ್ದಾಗೆ ನಾವು ಮಾಡ್ತಾಯಿದ್ದೀವಿ, ಸ್ಥಳೀಯರು ಅವ್ರು ಕೊಡಲಿ ಕೊಡದೇ ಇರಲಿ, ನಾವು ಯಾರ ಕಡೆಯಿಂದ ತೊಗೋಬೇಕು ನಮಗೆ ಮಾಹಿತಿ ಗೊತ್ತು, ಚೆನ್ನಾಗಿ ಗೊತ್ತಿದೆ, ನಮಗೆ ಕೆಲಸ ಮಾಡೋಕ್ಕೆ ಬಿಡಿ ಅನ್ನೋ ಮಾತು ಹೇಳಿದರು.
ಹ್ಮ್
ನಾನು ಅಂದೆ, ನಿಮ್ಗೆ ಯಾರು ಸಹಕಾರ ಮಾಡಿಲ್ಲ ಅಂದ್ರೆ ಹೇಳಿ ಸರ್, ಮತ್ತು ಯಾರಾದರೂ ಏನಾರ ನಮ್ಮ ನಾನು ಕೂಡ ಈಗ ಯಾರು ಕೂಡ ಈ ಕೇಸಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಆಗಬಾರ್ದು ಸರ್ ಅಂತ ವಿನಂತಿ ಮಾಡಿದೆ.
ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಐತೆ?
ಈಗ ಚಾರ್ಜ್ ಶೀಟ್ನಲ್ಲಾಗಲಿ ಮತ್ತೊಂದಾಗಲಿ ಈಗ ಮಾಹಿತಿ ಕೊಡಲಿಲ್ಲ ಅಂದರೆ ಸ್ವಲ್ಪ ಏನಾದರೂ ನಿಮ್ಗೆ ಏನಾದ್ರು ಇಲ್ಲ, ಆ ಥರ ಏನಿಲ್ಲ, ನೀವು ಆ ಥರ ಅವಿಶ್ವಾಸ ಮಾಡೋಕ್ಕೆ ಹೋಗಬೇಡಿ ಅನ್ನೋ ಮಾತು ಕೂಡ ಹೇಳಿದರು.